ಕೇವಲ ಪಾಕಿಸ್ತಾನದಲ್ಲಿ, ಪಾಕಿಸ್ತಾನ ಒಂದು ಇವತ್ತು ಮುಸ್ಲಿಂ ದೇಶ ಆಗಿದ್ದಕ್ಕೆ ಅದ್ರ ಮೇಲೆ ವಾರ್ ಮಾಡಿದರೆ ಇಲ್ಲಿ ಭಾರತ ದೇಶದಲ್ಲಿರುವಂಥ ಮುಸ್ಲಿಮರು ಏನು ತಿಳ್ಕೊತಾರೆ ಅಂಥೇಳಿ ಇವ್ರು ತಿಳ್ಕೊಂಡು ಈ ರೀತಿಯ ಅಬಾಲಿಷ ಹೇಳಿಕೆಗಳನ್ನು ಕೊಡೋದು ಅಂಥ ಹಿರಿಯ ನಾಯಕರಿಗೆ ಶೋಭೆ ತರೋದಿಲ್ಲ. ನಮ್ಮ ಭಾರತ ದೇಶದ ಮುಸಲ್ಮಾನರು ಕೂಡ ಭಾರತದ ಬಗ್ಗೆ ಬೇರೆಯವ್ರಿಗೆ ಎಷ್ಟು ಅವ್ರಿಗೆ ಶ್ರದ್ಧೆ ಐತಿ ಅಷ್ಟು ಶ್ರದ್ಧೆ ಇದ್ದವರು ಸಾಕಷ್ಟು ಭಾಳಷ್ಟು ಜನ ಅದಾರೆ. ಕೆಲವು ಜನ ಏನು ಇಂಥದ್ರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಹಾಗಾಗಿ ಇವತ್ತು ದೇಶದ ದೃಷ್ಟಿಯಿಂದ ಏನು ಅವಶ್ಯಕತೆ ಐತಿ, ದೇಶದ ದೃಷ್ಟಿಯಿಂದ ಪಾಕಿಸ್ತಾನನ ಮಟ್ಟ ಹಾಕೋದಿತ್ತಂದ್ರೆ ಅದನ್ನು ಮಟ್ಟ ಹಾಕುವಂಥ ಕೆಲಸ ಮಾಡ್ಬೇಕಾಗ್ತದೆ. ಅದನ್ನು ಏನು ಸರಿ ಏನು ತಪ್ಪು ಅದನ್ನು ನಮ್ಮ ಪ್ರಧಾನ ಮಂತ್ರಿಗಳು ಸಮರ್ಥರಿದ್ದಾರೆ, ದಕ್ಷರಿದ್ದಾರೆ, ಚಾಣಾಕ್ಷರಿದ್ದಾರೆ, ಅವರು ಆ ಕೆಲಸವನ್ನು ಮಾಡ್ತಾರೆ. ಅದನ್ನು ಬಿಟ್ಟಿಲ್ಲೇ ಕೇವಲ ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಈ ರೀತಿ ಪುಕ್ಕಟೆ ಹೇಳಿಕೆಗಳನ್ನು, ಈ ರೀತಿಯ ದೇಶ ವಿರೋಧಿ ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು ಕೊಡಬಾರ್ದು ಅಂತ ನಾವು ವಿನಂತಿ ಮಾಡ್ತೀವಿ.
ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈಗ ನಾವು ಮೋದಿ ಅವ್ರ ಜೊತೆ ನಿಲ್ತೀವಿ ಅಂತ ಹೇಳಿರುವಾಗ ಸಂತೋಷ್ ಲಾಡ್ ಅವರು, ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ ಮೋದಿ ಅವರು ರಾಜೀನಾಮೆ ಕೊಡಬೇಕು, ಇದರಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅಂತ.
ಸರ್, ಈಗ ಭದ್ರತೆ ವಿಚಾರವಾಗಿ
ಅದ ಅವರು ಅಟ್ಲೀಸ್ಟ್ ಸ್ವಲ್ಪ ತಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಹೇಳಿದಾರ ಅದ್ರ ಕಡೆಯಾರ ಸ್ವಲ್ಪ ಲಕ್ಷ್ಯ ಕೊಟ್ಟು ಮಾತಾಡಬೇಕು. ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ಸರಿಯಲ್ಲ. ಇವರಿಗೆಲ್ಲ ಸ್ವಲ್ಪ ಹಿಂದೆ ವಾಜಪೇಯಿ ಅವರಿದ್ದಾಗ, ಹಿಂದೆ ಪಾಕಿಸ್ತಾನದ ಜೊತೆ ಯುದ್ಧ ಆದಾಗ ಇಂದಿರಾ ಗಾಂಧಿ ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿದ್ದರು. ಅವ್ರ ಜೊತೆ ವಿರೋಧ ಪಕ್ಷ ಆಗಿದ್ದಂಥ ಭಾರತೀಯ ಜನತಾ ಪಕ್ಷ, ಆ ಸಂದರ್ಭದಲ್ಲಿ ಜನಸಂಘ, ಅದರ ನಾಯಕರಾದ ವಾಜಪೇಯಿ ಅವರು, ಅವರೆಲ್ಲ ಯಾವ ರೀತಿ ದೇಶಕ್ಕಾಗಿ ರಾಜಕಾರಣ ಮಾಡದೆ ನಿಂತರು, ಅದನ್ನೆಲ್ಲ ಇವರು ಓದ್ಕೋಬೇಕು, ತಿಳ್ಕೋಬೇಕು, ಅದ್ರ ಪ್ರಕಾರ ನಡ್ಕೊಳ್ಳೋವಂಥ ಪ್ರಯತ್ನ ಮಾಡಬೇಕು.
ಸರ್, ಭದ್ರತೆ ವಿಚಾರವಾಗಿ ಕೇಂದ್ರ ಸರ್ಕಾರ ಜನರಿಗೆ ಟೋಪಿ ಹಾಕಿದೆ. ಭದ್ರತೆ ಪರಿಶೀಲನೆ ಪ್ರವಾಸಿಗರೆಲ್ಲ ಹೋಗಿದ್ದಾರೆ, ಅದು ಭದ್ರತೆ ವೈಫಲ್ಯ ಐತೆ ಸರ್ ಪ್ರಧಾನಿ.
ನೋಡ್ರಿ, ಅದೊಂದು ದೊಡ್ಡ ರಾಜ್ಯ, ಕಾಶ್ಮೀರ ದೊಡ್ಡ ರಾಜ್ಯ. ಅದರಲ್ಲಿ ಆಮೇಲೆ ಆ ಬಾರ್ಡ್ರ್ ಪೂರ್ತಿ ಒಂದು ಕಡೆ ಚೈನಾ, ಇನ್ನೊಂದು ಕಡೆ ಪಾಕಿಸ್ತಾನ ಇರುವಂಥ ದೊಡ್ಡ ರಾಜ್ಯ. ಆ ರಾಜ್ಯದಲ್ಲಿ ಇಷ್ಟು ವರ್ಷದಲ್ಲಿ ಇವರು 10 ವರ್ಷ ರಾಜ್ಯಭಾರ ಮಾಡಿದಾಗ ಎಷ್ಟು ಟೆರರಿಸ್ಟ್ ಇನ್ಸಿಡೆಂಟ್ ಆಗಿದ್ದು, ಈಗ ನಮ್ಮ ಪ್ರಧಾನಮಂತ್ರಿ ಮೋದಿಯವರಾದ 11 ವರ್ಷದಲ್ಲಿ ಎಷ್ಟು ಟೆರರಿಸ್ಟ್ ಇನ್ಸಿಡೆಂಟ್ ಆಗ್ಯಾವ ನೋಡಲಿ, ಅವರ ಲೆಕ್ಕ ಹಾಕಲಿ. ಮೊದಲು ಅವಾಗ ಹೆಂಗಿತ್ತಂದ್ರೆ ಸೀಟ್ ಕೆಳಗೆ ಬಸ್ ತೆಗೆದು ಬರೆದಿರ್ತಿದ್ರು, ನಿಮ್ಮ ಸೀಟಿನ ಕೆಳಗೆ ಏನಾರ ಐತನ ನೋಡ್ರಿ ಅಂಥೇಳಿ. ನಾವೆಲ್ಲರೂ ಬಸ್ದಾಗ ಕುಂತ್ಕೊಂಡು ಕೆಳಗೆ ನೋಡ್ತಿದ್ವಿ, ಸೀಟ್ ಕೆಳಗೆ ಏನಾರ ಐತನ, ಮ್ಯಾಲೆ ಏನಾರ ಗೊತ್ತಿಲ್ಲ ಸಾಮಾನು ಐತನ ಅಂಥೇಳಿ. ಅಂಥ ಪರಿಸ್ಥಿತಿ ಧಾರವಾಡ ಹುಬ್ಬಳ್ಳಿ ಅಂತ ಊರಾಗ ಸತಿ ತೊಗೊಂಬಂದಿಟ್ಟಿದ್ದರು ಕಾಂಗ್ರೆಸ್ದವ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಲ್ಲೋ ಒಂದು ಇನ್ಸಿಡೆಂಟ್ ಆಗೈತಿ, ಅದು ಆಗಬಾರ್ದಿತ್ತು, ಆಗೈತಿ. ಅದ್ರ ಬಗ್ಗೆ ಏನು ಕಾಳಜಿ ತೊಗೋಬೇಕು, ಅದ್ರ ಬಗ್ಗೆ ಏನು ಕೆಲಸ ಮಾಡಬೇಕು, ಅದನ್ನು ಮುಖ್ಯಮಂತ್ರಿ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾರೆ. ಅದ ಒಂದು ಇನ್ಸಿಡೆಂಟ್ ಮೇಲೆ ನಾವು ಪೂರ್ತಿ ಅಸೆಸ್ ಮಾಡೋಕ್ಕಾಗೋದಿಲ್ಲ.
ಸರ್, ಒಂದೇ ಆಗಿಲ್ಲ ಸರ್, ಪುಲ್ವಾಮಾನು ಆತು.
ಮತ್ತು ಅಮರ್ನಾಥ್ ಯಾತ್ರಿಗಳ ಮೇಲೆ ಆಯಿತು.
ಅದು ಇಷ್ಟು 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 ದೊಡ್ಡ ದೇಶದ
ಹಂತ ಹಂತವಾಗಿ ನಿರಂತರವಾಗಿ ಆಗ್ತಿಲ್ಲ ಸರ್.
ಅಲ್ಲ, ಸಣ್ಣ ಪುಟ್ಟ ನಿರಂತರವಾಗಿ ಸರ್.
ಹಂತ ಹಂತವಾಗಿ ಆಗಿಲ್ಲ. ನೀವು ಅಂಕಿ ಸಂಖ್ಯೆ ನನ್ನ ಕಡೆ ಇಲ್ಲಿಗ, ನೀವು ಅಂಕಿ ಸಂಖ್ಯೆಯಿಂದ ಅವಾಗಿಂದ ಅಂಕಿ ಸಂಖ್ಯೆ ಮತ್ತು ಈಗಿನ ಅಂಕಿ ಸಂಖ್ಯೆ ನೋಡಿದ್ರೆ ಯಾರಿಗಾದ್ರೂ ಗೊತ್ತೈತಿ ಇವತ್ತು ರಾಷ್ಟ್ರದ ಸುರಕ್ಷತೆ ಹೆಂಗೈತಿ, ಅವಾಗ ಹೆಂಗಿತ್ತು ಅಂತೇಳಿ.
ಅಲ್ಲ, 2016ರಿಂದ.
ಆಮೇಲೆ ಅವರು ಅದು ಅವರು ಕಾಂಗ್ರೆಸ್ನವರ ರಾಜಕೀಯ ಮಾಡುವಂಥ ಪದ್ಧತಿ. ಅವ್ರಿಗೇನಾದರೂ ಪಾಕಿಸ್ತಾನದವ್ರು ಇಲ್ಲಿ ಅಟ್ಯಾಕ್ ಮಾಡಿದ್ರೆ ಅವ್ರಿಗೊಂದು ಫೈಲ್ ಮಾಡಿ ನೋಡ್ರಿಪ್ಪ ನಿಮ್ಗೊಂದು ಡಾಕೆಟ್ ಕೊಡತ್ತೀವಿ ನೋಡ್ರಿ ಅಂಥೇಳಿ. ಹಾಗಾಗಿ ಅವ್ರು ಯಾವಾಗೂ ಪಾಕಿಸ್ತಾನದವ್ರ ಮೇಲೆ ಆ ಸಂದರ್ಭದಲ್ಲಿ ದಾಳಿ ಮಾಡಿದಂಥ ಕೆಲಸ ಮಾಡಿಲ್ಲ ಕಾಂಗ್ರೆಸ್ನವರು. ಈಗ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಪಕ್ಷದ ವಿಚಾರ, ನಮ್ಮ ಪಕ್ಷದ ಫಾರಿನ್ ಪಾಲಿಸಿ ಬೇರೆ ಟೈಪ್ ಐತಿ. ಅದ್ರ ಪ್ರಕಾರ ನಾವು ಯಾವ ರೀತಿ ಸಮರ್ಪಕವಾಗಿ ಅವ್ರನ್ನ ಎದುರಿಸ್ಬೇಕು, ಅವ್ರಿಗೆ ಉತ್ತರ ಕೊಡಬೇಕು, ಅವ್ರ ಮುಂದೆ ಈ ಟೈಪ್ ಬಾಲ ಬಿಚ್ಚದಂಗೆ ಏನು ಮಾಡಬೇಕು, ಆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
Last question, please, last question.
ನಾನು
Sir, ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್ ವೈಫಲ್ಯ ಎದ್ದು ಕಾಣಿಸ್ತಾ ಇಲ್ಲ ಸರ್ ಇದರಲ್ಲಿ.
Sir, intelligence failure ಅಂತ ಏನಾರ ಅನಿಸ್ತದ ಸರ್?
ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್ ವೈಫಲ್ಯ ಎರಡೂ ಎದ್ದು ಕಾಣಿಸ್ತಾ ಇದೆ ಈ ಇನ್ಸಿಡೆಂಟ್ನಲ್ಲಿ.
ನೋಡ್ರಿ, ಇಷ್ಟು ದೊಡ್ಡ ದೇಶದಾಗ ಇಷ್ಟು ದೊಡ್ಡ ಇದ್ರಾಗ ಟೈಮ್ದಾಗ ಎಲ್ಲರೂ ಒಂದು ಕಡೆ ಈ ಟೈಪ್ ಇನ್ಸಿಡೆಂಟ್ ಆಗಬಾರ್ದಂಥ ಇನ್ಸಿಡೆಂಟ್ ಆಗಿರ್ತಾವೆ.
ಅಲ್ಲ ಸರ್, ದೇಶದಾಗ ಸರ್ ಇದ್ರ ಏರಿಯಾ ಅದು ಅಲ್ಲ, ಇದ್ರ ಏರಿಯಾ ಅದು
ಕ್ರಿಟಿಕಲ್ ಕಂಡೀಷನ್ ಇರುವಂಥ ಒಂದು ಸ್ಥಳ, ಆ ಸ್ಥಳದಲ್ಲಿ ಸಾವಿರಾರು ಜನ ಸೇರಿರ್ತಾರೆ.
ಏರಿಯಾ ಅಲ್ಲ, ಯಾವಾಗ್ಲೊಮ್ಮೆ ಆಗುವಂತ ಏರಿಯಾ ಅಲ್ಲ ಸರ್.
ಒಬ್ಬ ಸೆಕ್ಯೂರಿಟಿ, ಒಬ್ಬ ಪೊಲೀಸ್, ಒಬ್ಬ ಆರ್ಮಿನೂ ಇಲ್ಲ ಅಂದ್ರೆ ಏನು ಸರ್ ಅದು?
ಅಲ್ಲ, ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಎಷ್ಟು ಸಂಖ್ಯೆ ಇದ್ದರು ಏನಿದ್ರು ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಏರಿಯಾ ನೀವು ಹೋಗಿದ್ರೆ ಗೊತ್ತೈತೆ, ನಾ ಆ ಏರಿಯಾ ಹೋಗೇನಿ, ಭಾಳ ದೊಡ್ಡ ವಿಶಾಲವಾದ ಏರಿಯಾ ಅದು.
ಸರ್, ವಿಡಿಯೋಗಳು ಬಂದಿದ್ರಾಗ ಕಾಣಿಸ್ತಾ ಇದೆ
ಸರ್, ಇದನ್ನೇನು ಬಿಹಾರ್ ಎಲೆಕ್ಷನ್ ಏನು ಉಪಯೋಗ ಮಾಡ್ಕೊಳಕತ್ತಾರ ಸರ್?
ಸರ್, ಟೆಕ್ನಾಲಜಿ ಭಾಳ ಮುಂದುವರೆದಿದೆ.
ಸರ್. ವಿಡಿಯೋ ಏನು ಹಾರಿ ಬಿಟ್ಟಿದಾರ ಅದ್ರಾಗ ಕಾಣಿಸ್ತಾ ಐತಿ, ಒಂದು ಸೆಕ್ಯೂರಿಟಿ ಕಾಣಿಸ್ತಾ ಇಲ್ಲ, ಯಾರು ಕಾಣಿಸ್ತಾ ಇಲ್ಲ. ಅಂದ್ರೆ ಇದ್ರಾಗೆ
1 ಅವರ್ ಆದ್ಮೇಲೆ ರೀಚ್ ಆಗಿದ್ದಾರೆ ಅಂತ. ಉದ್ದೇಶಪೂರ್ವಕವಾಗಿ ಹೊಡೆದಂಗಿದೆ ಸರ್.
ಫೇಲ್ಯೂರ್ ಕಾಣಿಸ್ತಾ ಇಲ್ಲ ಸರ್, ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್.
ಅಲ್ಲೇನೈತಿ, ಅಲ್ಲಿ ಲೋಕಲ್ ಏನೈತಿ ಅವ್ರಿಗೆ ನೋಡಿದ್ರೆ ಗೊತ್ತಾಕೈತಿ. ಸುಮ್ಮನೆ ನಾವು ಅದ್ರ ಬಗ್ಗೆ ಮಾತಾಡೋದು ಸರಿಯಾಗೋದಿಲ್ಲ.
ಸರ್, ಇದನ್ನೇನು ಬಿಹಾರ್ ಎಲೆಕ್ಷನ್ ಏನು ಉಪಯೋಗ ಮಾಡ್ಕೊಳಕತ್ತಾರ ಸರ್?
ಇದ್ರ ಬಗ್ಗೆ ಏನು ಕೇಳೋದೇ ಇಲ್ಲ ನೀವೇನು?
ಅಲ್ಲ, ಬಿಹಾರ್ ಎಲೆಕ್ಷನ್ ಏನು ಉಪಯೋಗ
ಇದ್ರ ಬಗ್ಗೆ ಏನು ಕೇಳೋದೇ ಇಲ್ಲ, ಬರೀ ಅದ್ರ.
ಸರ್ ಹೇಳಿರ
ಹಾಂ,
ಸರ್, ಈಗ last question sir, Bihar election ಏನ್ರಿ ಯೂಸ್ ಮಾಡ್ಕೊಳಕತ್ತಾರ?
ಯಾವ್ದು ಇಲ್ರಿ, ನಮಗೆ ರಾಜಕೀಯಕ್ಕೆ ಇದನ್ನು ಉಪಯೋಗ ಮಾಡುವಂಥ ಪಕ್ಷ ನಮ್ದಲ್ಲ. ಇದು ಏನಿದೆ, ಇದು ದೇಶದ ವಿಷಯ, ದೇಶದ ವಿಚಾರ.
ಅಲ್ಲ, ಮತ್ತು ಮೋದಿ ಅವರು ಅಲ್ಲೇ ಬಿಹಾರದವರು ಬಹಿರಂಗ ಭಾಷಣದಾಗ ಮಾತಾಡ್ತಾರೆ ಸರ್ ಇದೇ ವಿಚಾರ.
ಸರ್, ಈಗ ಈ ಘಟನೆ, ಜಮ್ಮು ಕಾಶ್ಮೀರ ಘಟನೆನ ಇಲ್ಲಿ ಕರ್ನಾಟಕದ ಭಾರತದ ಮುಸ್ಲಿಮರ ಅದನ್ನು ಖಂಡಿಸಿದ್ದಾರೆ ಸರ್, ಪ್ರೊಟೆಸ್ಟ್ ಮಾಡ್ಯಾರ. ಅಂಥದ್ರಲ್ಲಿ ಕಾಂಗ್ರೆಸ್ಸಿಗರು ಈ ರೀತಿ ಮಾತಾಡ್ತಿದ್ದಾರೆ, ಇಲ್ಲ ಜಾತಿ ಧರ್ಮ ಕೇಳಿಲ್ಲ, ಕೇಳದೆ ಹೊಡೆದಾರೆ, ಇದೆಲ್ಲ ಸುಳ್ಳು ಅಂತ. ಅಂದ್ರೆ ಟೆರರಿಸ್ಟ್ಗಳಿಗೆ, ಆತಂಕವಾದಿಗಳಿಗೆ ಇವ್ರಿಗೆ ವ್ಯತ್ಯಾಸನೇ ಇಲ್ವಾ?
ಏನು ಫರಕಿಲ್ಲ ಇವ್ರಿಗೆ ಅವ್ರಿಗೆ. ನೀವು ಹೇಳತ್ತಿದ್ದು ಕರೆಕ್ಟ್, ಅವ್ರಿಗೆ ಇವ್ರಿಗೆ ಏನೂ ಫರಕಿಲ್ಲ. ಹಾಂ, ಅದೇ ಇಡೀ ಜಗತ್ತ ನೋಡೈತಿ, ಅವರು ಧರ್ಮ ಕೇಳಿ ಕೇಳಿ ಅಲ್ಲೇ ಶೂಟಿಂಗ್ ಮಾಡ್ಯಾರ. ಹಾಂ, ಆದರೆ ಇವರು ಕೂಡ ಈಗ ನಮ್ಮ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನವ್ರು ಹೇಳ್ತಾರೆ ಇದು ಧರ್ಮದ ಆಧಾರಿತ ಅಲ್ಲ ಅಂಥೇಳಿ. ಕೇವಲ ಪಾಕಿಸ್ತಾನದಲ್ಲಿ, ಪಾಕಿಸ್ತಾನ ಒಂದು ಇವತ್ತು ಮುಸ್ಲಿಂ ದೇಶ ಆಗಿದ್ದಕ್ಕೆ ಅದ್ರ ಮೇಲೆ ವಾರ್ ಮಾಡಿದರೆ ಇಲ್ಲಿ ಭಾರತ ದೇಶದಲ್ಲಿರುವಂಥ ಮುಸ್ಲಿಮರು ಏನು ತಿಳ್ಕೊತಾರೆ ಅಂಥೇಳಿ ಇವ್ರು ತಿಳ್ಕೊಂಡು ಈ ರೀತಿಯ ಅಬಾಲಿಷ ಹೇಳಿಕೆಗಳನ್ನು ಕೊಡೋದು ಅಂಥ ಹಿರಿಯ ನಾಯಕರಿಗೆ ಶೋಭೆ ತರೋದಿಲ್ಲ. ನಮ್ಮ ಭಾರತ ದೇಶದ ಮುಸಲ್ಮಾನರು ಕೂಡ ಭಾರತದ ಬಗ್ಗೆ ಬೇರೆಯವ್ರಿಗೆ ಎಷ್ಟು ಅವ್ರಿಗೆ ಶ್ರದ್ಧೆ ಐತಿ ಅಷ್ಟು ಶ್ರದ್ಧೆ ಇದ್ದವರು ಸಾಕಷ್ಟು ಭಾಳಷ್ಟು ಜನ ಅದಾರೆ. ಕೆಲವು ಜನ ಏನು ಇಂಥದ್ರಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಹಾಗಾಗಿ ಇವತ್ತು ದೇಶದ ದೃಷ್ಟಿಯಿಂದ ಏನು ಅವಶ್ಯಕತೆ ಐತಿ, ದೇಶದ ದೃಷ್ಟಿಯಿಂದ ಪಾಕಿಸ್ತಾನನ ಮಟ್ಟ ಹಾಕೋದಿತ್ತಂದ್ರೆ ಅದನ್ನು ಮಟ್ಟ ಹಾಕುವಂಥ ಕೆಲಸ ಮಾಡ್ಬೇಕಾಗ್ತದೆ. ಅದನ್ನು ಏನು ಸರಿ ಏನು ತಪ್ಪು ಅದನ್ನು ನಮ್ಮ ಪ್ರಧಾನ ಮಂತ್ರಿಗಳು ಸಮರ್ಥರಿದ್ದಾರೆ, ದಕ್ಷರಿದ್ದಾರೆ, ಚಾಣಾಕ್ಷರಿದ್ದಾರೆ, ಅವರು ಆ ಕೆಲಸವನ್ನು ಮಾಡ್ತಾರೆ. ಅದನ್ನು ಬಿಟ್ಟಿಲ್ಲೇ ಕೇವಲ ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಈ ರೀತಿ ಪುಕ್ಕಟೆ ಹೇಳಿಕೆಗಳನ್ನು, ಈ ರೀತಿಯ ದೇಶ ವಿರೋಧಿ ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು ಕೊಡಬಾರ್ದು ಅಂತ ನಾವು ವಿನಂತಿ ಮಾಡ್ತೀವಿ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಈಗ ನಾವು ಮೋದಿ ಅವ್ರ ಜೊತೆ ನಿಂತೀವಿ ಅಂತ ಹೇಳಿದ್ರು.
ಹಾಂ ಸರ್, ಈಗ ಭದ್ರತೆ ವಿಷಯವಾಗಿ
ಆಗ ಸಂತೋಷ್ ಲಾಡ್ ಅವರು, ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ ಮೋದಿ ಅವರು ರಾಜೀನಾಮೆ ಕೊಡಬೇಕು, ಇದರಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅಂತ.
ಅದ ಅವರು ಅಟ್ಲೀಸ್ಟ್ ಸ್ವಲ್ಪ ತಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಹೇಳಿದಾರ ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಮಾತಾಡಬೇಕು. ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ಸರಿಯಲ್ಲ. ಇವರಿಗೆಲ್ಲ ಸ್ವಲ್ಪ ಹಿಂದೆ ವಾಜಪೇಯಿ ಅವರಿದ್ದಾಗ, ಹಿಂದೆ ಪಾಕಿಸ್ತಾನದ ಜೊತೆ ಯುದ್ಧ ಆದಾಗ ಇಂದಿರಾ ಗಾಂಧಿ ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿದ್ದರು. ಅವ್ರ ಜೊತೆ ವಿರೋಧ ಪಕ್ಷ ಆಗಿದ್ದಂಥ ಭಾರತೀಯ ಜನತಾ ಪಕ್ಷ, ಆ ಸಂದರ್ಭದಲ್ಲಿ ಜನಸಂಘ, ಅದರ ನಾಯಕರಾದ ವಾಜಪೇಯಿ ಅವರು, ಅವರೆಲ್ಲ ಯಾವ ರೀತಿ ದೇಶಕ್ಕಾಗಿ ರಾಜಕಾರಣ ಮಾಡ್ದೆ ನಿಂತರು, ಅದನ್ನೆಲ್ಲ ಇವರು ಓದ್ಕೋಬೇಕು, ತಿಳ್ಕೋಬೇಕು, ಅದ್ರ ಪ್ರಕಾರ ನಡ್ಕೊಳ್ಳೋವಂಥ ಪ್ರಯತ್ನ ಮಾಡಬೇಕು.
ಸರ್, ಭದ್ರತೆ ವಿಷಯವಾಗಿ ಕೇಂದ್ರ ಸರ್ಕಾರ ಜನರಿಗೆ ಟೋಪಿ ಹಾಕಿದೆ. ಅದಕ್ಕಾಗಿ ಪೊಲೀಸರು ಪ್ರವಾಸಿಗರೆಲ್ಲ ಹೋಗಿದ್ದಾರೆ, ಅದು ವೈಫಲ್ಯ ಐತೆ ಸರ್ ಸಿದ್ದರಾಮಯ್ಯ.
ನೋಡ್ರಿ, ಅದೊಂದು ದೊಡ್ಡ ರಾಜ್ಯ, ಕಾಶ್ಮೀರ ದೊಡ್ಡ ರಾಜ್ಯ. ಅದರಲ್ಲಿ ಆಮೇಲೆ ಆ ಬಾರ್ಡ್ರ್ ಪೂರ್ತಿ ಒಂದು ಕಡೆ ಚೈನಾ, ಇನ್ನೊಂದು ಕಡೆ ಪಾಕಿಸ್ತಾನ ಇರುವಂಥ ದೊಡ್ಡ ರಾಜ್ಯ. ಆ ರಾಜ್ಯದಲ್ಲಿ ಇಷ್ಟು ವರ್ಷದಲ್ಲಿ ಇವರು 10 ವರ್ಷ ರಾಜ್ಯಭಾರ ಮಾಡಿದಾಗ ಎಷ್ಟು ಟೆರರಿಸ್ಟ್ ಇನ್ಸಿಡೆಂಟ್ ಆಗಿದ್ದು, ಈಗ ನಮ್ಮ ಪ್ರಧಾನಮಂತ್ರಿ ಮೋದಿಯವರಾದ 11 ವರ್ಷದಲ್ಲಿ ಎಷ್ಟು ಟೆರರಿಸ್ಟ್ ಇನ್ಸಿಡೆಂಟ್ ಆಗ್ಯಾವ ನೋಡಲಿ, ಅವರ ಲೆಕ್ಕ ಹಾಕಲಿ. ಮೊದಲು ಅವಾಗ ಹೆಂಗಿತ್ತಂದ್ರೆ ಸೀಟ್ ಕೆಳಗೆ ಬಸ್ ತೆಗೆದು ಬರೆದಿರ್ತಿದ್ರು, ನಿಮ್ಮ ಸೀಟಿನ ಕೆಳಗೆ ಏನರ ಐತನ ನೋಡ್ರಿ ಅಂಥೇಳಿ. ನಾವೆಲ್ಲರೂ ಬಸ್ದಾಗ ಕುಂತ್ಕೊಂಡು ಕೆಳಗೆ ನೋಡ್ತಿದ್ವಿ, ಸೀಟ್ ಕೆಳಗೆ ಏನರ ಐತನ, ಮ್ಯಾಲೆ ಏನರ ಗೊತ್ತಿಲ್ಲ ಸಾಮಾನು ಐತನ ಅಂಥೇಳಿ. ಅಂಥ ಪರಿಸ್ಥಿತಿ ಧಾರವಾಡ ಹುಬ್ಬಳ್ಳಿ ಅಂತ ಊರಾಗ ಸತಿ ತೊಗೊಂಬಂದಿಟ್ಟಿದ್ದರು ಕಾಂಗ್ರೆಸ್ದವ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಎಲ್ಲೋ ಒಂದು ಇನ್ಸಿಡೆಂಟ್ ಆಗೈತಿ, ಅದು ಆಗಬಾರ್ದಿತ್ತು, ಆಗೈತಿ. ಅದ್ರ ಬಗ್ಗೆ ಏನು ಕಾಳಜಿ ತೊಗೋಬೇಕು, ಅದ್ರ ಬಗ್ಗೆ ಏನು ಕೆಲಸ ಮಾಡಬೇಕು, ಅದನ್ನು ಮುಖ್ಯಮಂತ್ರಿ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾರೆ. ಅದ ಒಂದು ಇನ್ಸಿಡೆಂಟ್ ಮೇಲೆ ನಾವು ಪೂರ್ತಿ ಅಸೆಸ್ ಮಾಡೋಕ್ಕಾಗೋದಿಲ್ಲ.
ಸರ್, ಒಂದೇ ಆಗಿಲ್ಲ ಸರ್. ಪುಲ್ವಾಮಾ ಮತ್ತು ಅಮರ್ನಾಥ್ ಯಾತ್ರಿಗಳ ಮೇಲೆ ಆಯಿತು.
ಅದು ಇಷ್ಟು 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 ದೊಡ್ಡ ದೇಶದಲ್ಲಿ
ಹಂತ ಹಂತವಾಗಿ ನಿರಂತರವಾಗಿ ಆಗ್ತಿದ್ದಾವೆ ಸರ್.
ಅಲ್ಲ, ಸಣ್ಣ ಪುಟ್ಟ ನಿರಂತರವಾಗಿ ಸರ್.
ಹಂತ ಹಂತವಾಗಿ ಆಗಿಲ್ಲ. ನೀವು ಅಂಕಿ ಸಂಖ್ಯೆ ನನ್ನ ಕಡೆ ಇಲ್ಲಿಗ, ನೀವು ಅಂಕಿ ಸಂಖ್ಯೆಯಿಂದ ಅವಾಗಿಂದ ಅಂಕಿ ಸಂಖ್ಯೆ ಮತ್ತು ಈಗಿನ ಅಂಕಿ ಸಂಖ್ಯೆ ನೋಡಿದ್ರೆ ಯಾರಿಗಾದ್ರೂ ಗೊತ್ತೈತಿ ಇವತ್ತು ರಾಷ್ಟ್ರದ ಸುರಕ್ಷತೆ ಹೆಂಗೈತಿ, ಅವಾಗ ಹೆಂಗಿತ್ತು ಅಂಥೇಳಿ.
ಅಲ್ಲ, 2016ರಿಂದ.
ಆಮೇಲೆ ಅವರು ಅದು ಅವರು ಕಾಂಗ್ರೆಸ್ನವರ ರಾಜಕೀಯ ಮಾಡುವಂಥ ಪದ್ಧತಿ. ಅವ್ರಿಗೇನಾದರೂ ಪಾಕಿಸ್ತಾನದವ್ರು ಇಲ್ಲಿ ಅಟ್ಯಾಕ್ ಮಾಡಿದ್ರೆ ಅವ್ರಿಗೊಂದು ಫೈಲ್ ಮಾಡಿ ನೋಡ್ರಿಪ್ಪ ನಿಮ್ಗೊಂದು ಡಾಕೆಟ್ ಕೊಡತ್ತೀವಿ ನೋಡ್ರಿ ಅಂಥೇಳಿ. ಹಾಗಾಗಿ ಅವ್ರು ಯಾವಾಗೂ ಪಾಕಿಸ್ತಾನದವ್ರ ಮೇಲೆ ಆ ಸಂದರ್ಭದಲ್ಲಿ ದಾಳಿ ಮಾಡಿದಂಥ ಕೆಲಸ ಮಾಡಿಲ್ಲ ಕಾಂಗ್ರೆಸ್ದವರು. ಈಗ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಪಕ್ಷದ ವಿಚಾರ, ನಮ್ಮ ಪಕ್ಷದ ಫಾರಿನ್ ಪಾಲಿಸಿ ಬೇರೆ ಟೈಪ್ ಐತಿ. ಅದ್ರ ಪ್ರಕಾರ ನಾವು ಯಾವ ರೀತಿ ಸಮರ್ಪಕವಾಗಿ ಅವ್ರನ್ನ ಎದುರಿಸ್ಬೇಕು, ಅವ್ರಿಗೆ ಉತ್ತರ ಕೊಡಬೇಕು, ಅವ್ರ ಮುಂದೆ ಈ ಟೈಪ್ ಬಾಲ ಬಿಚ್ಚದಂಗೆ ಏನು ಮಾಡಬೇಕು ಆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
Last question, please, last question.
ನಾನು
Sir, ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್ ವೈಫಲ್ಯ ಎದ್ದು ಕಾಣಿಸ್ತಾ ಇಲ್ಲ ಸರ್ ಇದರಲ್ಲಿ?
intelligence failure ಅಂತ ಏನಾರ ಅನಿಸ್ತದ ಸರ್?
ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್ ವೈಫಲ್ಯ ಎರಡೂ ಎದ್ದು ಕಾಣಿಸ್ತಾ ಇದೆ ಈ ಇನ್ಸಿಡೆಂಟ್ನಲ್ಲಿ.
ನೋಡ್ರಿ, ಇಷ್ಟು ದೊಡ್ಡ ದೇಶದಾಗ ಇಷ್ಟು ದೊಡ್ಡ ಇದ್ರಾಗ ಟೈಮ್ದಾಗ ಎಲ್ಲರೂ ಒಂದು ಕಡೆ ಈ ಟೈಪ್ ಇನ್ಸಿಡೆಂಟ್ ಆಗಬಾರ್ದಂಥ ಇನ್ಸಿಡೆಂಟ್ ಆಗಿರ್ತಾವೆ.
ಅಲ್ಲ ಸರ್, ದೇಶದಾಗ ಸರ್, ಇದ್ರ ಏರಿಯಾ ಅದು ಅಲ್ಲ, ಇದ್ರ ಏರಿಯಾ ಅದು
ಕ್ರಿಟಿಕಲ್ ಕಂಡೀಷನ್ ಇರುವಂಥ ಒಂದು ಸ್ಥಳ, ಆ ಸ್ಥಳದಲ್ಲಿ ಸಾವಿರಾರು ಜನ ಸೇರಿರ್ತಾರೆ.
ಏರಿಯಾ ಅಲ್ಲ, ಯಾವಾಗ್ಲೊಮ್ಮೆ ಆಗುವಂತ ಏರಿಯಾ ಅಲ್ಲ ಸರ್.
ಒಬ್ಬ ಸೆಕ್ಯೂರಿಟಿ, ಒಬ್ಬ ಪೊಲೀಸ್, ಒಬ್ಬ ಆರ್ಮಿನೂ ಇಲ್ಲ ಅಂದ್ರೆ ಏನು ಸರ್ ಅದು?
ಅಲ್ಲ, ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಎಷ್ಟು ಸಂಖ್ಯೆ ಇದ್ದರು ಏನಿದ್ರು ಅದ್ರ ಬಗ್ಗೆ ಗೊತ್ತಿಲ್ಲ. ಆ ಏರಿಯಾ ನೀವು ಹೋಗಿದ್ರೆ ಗೊತ್ತಿತ್ತು. ನಾ ಆ ಏರಿಯಾ ಹೋಗೇನಿ, ಭಾಳ ದೊಡ್ಡ ವಿಶಾಲವಾದ ಏರಿಯಾ ಅದು.
ಸರ್, ವಿಡಿಯೋಗಳು ಬಂದಿದ್ರಾಗ ಕಾಣಿಸ್ತಾ ಇದೆ
ಸರ್, ಇದನ್ನೇನು ಬಿಹಾರ್ ಎಲೆಕ್ಷನ್ಗೆ ಏನು ಉಪಯೋಗ ಮಾಡ್ಕೊಳಕತ್ತಾರ ಸರ್?
ಸರ್, ಟೆಕ್ನಾಲಜಿ ಭಾಳ ಮುಂದುವರೆದಿದೆ.
ಸರ್. ವಿಡಿಯೋ ಏನು ಹಾರಿ ಬಿಟ್ಟಿದಾರ ಅದ್ರಾಗ ಕಾಣಿಸ್ತಾ ಐತಿ, ಒಂದು ಸೆಕ್ಯೂರಿಟಿ ಕಾಣಿಸ್ತಾ ಇಲ್ಲ, ಯಾರು ಕಾಣಿಸ್ತಾ ಇಲ್ಲ. ಅಂದ್ರೆ ಇದ್ರಾಗ
ಒನ್ ಅವರ್ ಆದ್ಮೇಲೆ ರೀಚ್ ಆಗಿದ್ದಾರೆ ಅಂತ. ಉದ್ದೇಶಪೂರ್ವಕವಾಗಿ ಹೊಡೆದಂಗಿದೆ ಸರ್.
ಫೇಲ್ಯೂರ್ ಕಾಣಿಸ್ತಾ ಇಲ್ಲ ಸರ್, ಭದ್ರತಾ ವೈಫಲ್ಯ ಮತ್ತು ಇಂಟೆಲಿಜೆನ್ಸ್.
ಅಲ್ಲೇನೈತಿ, ಅಲ್ಲಿ ಲೋಕಲ್ ಏನೈತಿ ಅವ್ರಿಗೆ ನೋಡಿದ್ರೆ ಗೊತ್ತಾಕೈತಿ. ಸುಮ್ಮನೆ ನಾವು ಅದ್ರ ಬಗ್ಗೆ ಮಾತಾಡೋದು ಸರಿ ಆಗೋದು.
ಸರ್, ಈಗ ಮುಸ್ಲಿಂ
ಸರ್, ಇದೇನು ಬಿಹಾರ್ ಎಲೆಕ್ಷನ್ಗೆ ಏನು ಉಪಯೋಗ ಮಾಡ್ಕೊಳಕತ್ತಾರ ಸರ್?
ಇದ್ರ ಬಗ್ಗೆ ಏನು ಕೇಳೋದೇ ಇಲ್ಲ ನೀವೇನು?
ಅಲ್ಲ, ಬಿಹಾರ್ ಎಲೆಕ್ಷನ್ಗೆ ಏನು ಉಪಯೋಗ
ಇದ್ರ ಬಗ್ಗೆ ಏನು ಕೇಳೋದೇ ಇಲ್ಲ, ಬರೀ ಅದನ್ನು.
ಸರ್ ಹೇಳಿರ.
ಸರ್, ಈಗ last question sir.
sir, Bihar election ಏನ್ರ ಇದು ಯೂಸ್ ಮಾಡ್ಕೊಳಕತ್ತಾರ?
ಯಾವ್ದು ಇಲ್ರಿ, ನಮಗೆ ರಾಜಕೀಯಕ್ಕೆ ಇದನ್ನು ಉಪಯೋಗ ಮಾಡುವಂಥ ಪಕ್ಷ ನಮ್ದಲ್ಲ. ಇದು ಏನಿದೆ, ಇದು ದೇಶದ ವಿಷಯ, ದೇಶದ ವಿಚಾರ.
ಅಲ್ಲ, ಮತ್ತು ಮೋದಿ ಅವರಲ್ಲೇ ಬಿಹಾರದವರು ಬಹಿರಂಗ ಭಾಷಣದಾಗ ಮಾತಾಡ್ತಾರೆ ಸರ್ ಇದೇ ವಿಚಾರ.
ಸರ್, ಈಗ ಈ ಘಟನೆ, ಜಮ್ಮು ಕಾಶ್ಮೀರ ಘಟನೆಯನ್ನ ಇಲ್ಲಿ ಕರ್ನಾಟಕದ ಭಾರತದ ಮುಸ್ಲಿಮರ ಅದನ್ನು ಖಂಡಿಸಿದ್ದಾರೆ ಸರ್, ಪ್ರೊಟೆಸ್ಟ್ ಮಾಡ್ಯಾರ. ಅಂಥದ್ರಲ್ಲಿ ಕಾಂಗ್ರೆಸ್ಸಿಗರು ಈ ರೀತಿ ಮಾತಾಡ್ತಿದ್ದಾರೆ, ಇಲ್ಲ ಜಾತಿ ಧರ್ಮ ಕೇಳಿಲ್ಲ, ಕೇಳದೆ ಹೊಡೆದಾರೆ, ಇದೆಲ್ಲ ಸುಳ್ಳು ಅಂತ. ಅಂದ್ರೆ ಟೆರರಿಸ್ಟ್ಗಳಿಗೆ, ಆತಂಕವಾದಿಗಳಿಗೆ ಇವ್ರಿಗೆ ವ್ಯತ್ಯಾಸನೇ ಇಲ್ಲ.
ಏನು ಫರಕಿಲ್ಲ ಇವ್ರಿಗೆ ಅವ್ರಿಗೆ. ನೀವು ಹೇಳತ್ತಿದ್ದು ಕರೆಕ್ಟ್, ಅವ್ರಿಗೆ ಇವ್ರಿಗೆ ಏನೂ ಫರಕಿಲ್ಲ. ಅದೇ ಇಡೀ ಜಗತ್ತ ನೋಡೈತಿ, ಅವರು ಧರ್ಮ ಕೇಳಿ ಕೇಳಿ ಅಲ್ಲೇ ಶೂಟಿಂಗ್ ಮಾಡ್ಯಾರ. ಆದರೆ ಇವರು ಕೂಡ ಈಗ ನಮ್ಮ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನವ್ರು ಹೇಳ್ತಾರೆ ಇದು ಧರ್ಮದ ಆಧಾರಿತ ಅಲ್ಲ ಅಂಥೇಳಿ.